ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್. ನಾನಿವತ್ತು ನಿಮಗೆ ಬಾಳೆ ಎಲೆಯಿಂದ ಯಾವ ಥರ ಕಡುಬು ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಇದು ತುಂಬ ಟೇಸ್ಟ್ ಆಗ್ತದೆ, ಈಸಿ ಕೂಡ ಮಾಡಲಿಕ್ಕೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಅಲ್ಲೇ ಸೈಡಲ್ಲಿ ಕಾಣುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಆಮೇಲೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇವಾಗ ನಾನು ಇಲ್ಲಿ ಅಕ್ಕಿನ ಗ್ರೈಂಡ್ ಮಾಡ್ತಿದ್ದೇನೆ. ಚೆಂದ ವಾಶ್ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಸ್ಮೂತ್ ಗ್ರೈಂಡ್ ಆಗಬೇಕಿದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿ. ಇವಾಗ ಇದು ಸ್ಮೂತ್ ಗ್ರೈಂಡ್ ಆಗಿದೆ. ಇದನ್ನು ನಾನು ತೆಗಿತಾ ಇದ್ದೇನೆ ಒಂದು ಪಾತ್ರೆಗೆ. ಇವಾಗ ಇಲ್ಲಿ ಬಾಳೆ ಎಲೆಯನ್ನು ಬಾಡಿಸ್ಕೊಳ್ಬೇಕು. ನಾನು ಈ ಥರ ಗ್ಯಾಸ್ ಮೇಲಿಟ್ಟು ಬಾಡಿಸ್ತಾ ಇದ್ದೇನೆ. ಇವಾಗ ಈ ಹಿಟ್ಟನ್ನು ಹಿಟ್ಟು ಗಟ್ಟಿ ಮಾಡಲಿಕ್ಕೆ ಏನಿಲ್ಲ, ಇದನ್ನು ಬಾಳೆ ಎಲೆಗೆ ಹಾಕ್ಕೊಂಡು ತೆಳುವಾಗಿ ಹರಡಬೇಕು. ತುಂಬ ತೆಳುವಾದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಕೈಯಿಂದಲೇ ಈ ಥರ ಲಟ್ಟಿಸ್ಕೊಳ್ಳಿ. ನಿಮಗೆ ಎಷ್ಟು ತೆಳು ಮಾಡಲಿಕ್ಕೆ ಆಗ್ತದೋ ಅಷ್ಟು ತೆಳು ಮಾಡ್ಕೊಳ್ಳಿ. ಇದು ಚಿಕನ್ ಕರಿ ಮತ್ತು ಫಿಶ್ ಕರಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ, ತುಂಬ ಟೇಸ್ಟ್ ಕೂಡ ಇರ್ತದೆ ಇದು. ನಮ್ಮ ಮಕ್ಕಳಿಗೆ ಈ ಥರ ವೆರೈಟಿ ಫುಡ್ ಮಾಡಿಕೊಡೋದ್ರಿಂದ ಅವರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಈ ಥರ ಇದನ್ನು ಮಡಚಬೇಕು. ನಂತರ ಇದನ್ನು ಸ್ಟೀಮರಲ್ಲಿಟ್ಟು ಹಾಫ್ ಆ್ಯನ್ ಅವರ್ ಬೇಯಿಸ್ಕೊಳ್ಳಿ. ಇವಾಗ ಎಲ್ಲನ ನಾನು ಇದೇ ಥರ ಮಾಡಿಟ್ಟಿದ್ದೇನೆ. ಇವಾಗ ಇದು ಬೆಂದಿದೆ, ಇದನ್ನು ತೆಗಿತಾ ಇದ್ದೇನೆ ನಾನು. ನೋಡಿ, ಇಲ್ಲಿ ತೆಗಿತಾ ಇದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹ ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗೆ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ನಾನು ಇದಕ್ಕೆ ಚಿಕನ್ ಕರಿ ಮಾಡಿದ್ದೇನೆ. ಈ ಕರಿ ಮಾಡೋ ರೆಸಿಪಿ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೆ take care. Thanks for watching.